ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ನಮಸ್ಕಾರ ನಾನು ಅಪೂರ್ವ ರಾಘವೇಂದ್ರ ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್ ಕೊರಟಗೆರೆಯಲ್ಲಿ ಅದ್ದೂರಿಯಾಗಿ ಜರುಗಿದ ದೊಡ್ಡಮ್ಮ ದೇವಿ ಜಲಾತಿ ಮಹೋತ್ಸವದ ಸುದ್ದಿ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ ಕೊರಟಗೆರೆ ತಾಲೂಕಿನ ದುರ್ಗ ಕೋಟಳಿಯ ಬುಕ್ಕಪಟ್ಟಣ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ದೊಡ್ಡಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು ಇತಿಹಾಸವುಳ್ಳ ಗ್ರಾಮದೇವತೆ ದೊಡ್ಡಮ್ಮ ತಾಯಿಯ ವಿಶೇಷ ಹೂವಿನ ಅಲಂಕಾರ ಭಕ್ತರ ಕಣ್ಮನ ಸೆಳೆಯುವಂತಿತ್ತು ಅಕ್ಕಪಕ್ಕದ ಗ್ರಾಮದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಇಂದು ರಾತ್ರಿ ಪ್ರಕಾರೋತ್ಸವ ನಾಳೆ ರಾತ್ರಿ ಅಮ್ಮನ ಪಟ್ಟ ಮೇ ಮೂರರಂದು ರಾತ್ರಿ ದವನೋತ್ಸವ ಮತ್ತು ಉತ್ಸವ ಮೇ ನಾಲ್ಕರಂದು ರಾತ್ರಿ ಮಗ್ಗಿನ ವಾಹನ ಮತ್ತು ಉತ್ಸವ ಮೇ ರಂದು ರಾತ್ರಿ ದೇವರ ಪೂಜೆ ಮೇ ಏಳರಂದು ರಾತ್ರಿ ಉತ್ಸವ ಮೇ ಎಂಟರಂದು ಬೆಳಗ್ಗೆ ದೇವರ ಮೆರವಣಿಗೆ ಕಾರ್ಯಕ್ರಮ ಜರುಗಲಿದೆ

गजानन चोति नमस्ते विघ्न दर्शयामि प्रत्यक्ष दीपं स्थयामि दोदीपान अंतरमा चमनम समप्पयामि आचमनीयांतरम मध्ये ए परिमल पत्रपुष्पं समप्पयामि ओम भूर्भुवः स्वः तत्सवितुर्वरेण्यं भर्गो देवस्य धीमहि यो नः प्रचोदयात् स्वामित्र ऋषिः सबता देवता नायतना पशींचा कामदेनुस्मरा ओं प्रणायी स्वाहा ओम प्रणाय स्वाहा ओम ना स्वाहा सामनाय स्वाहा उदानय स्वाहा ब्रह्मणे स्वाहा श्री स्वाह श्रीवास्तुदेवता वरुणेवता नम कदलीफल समर्पयामी हरिके फल समर्पयाम मध्य मध्ये पानीय मुद्रा पोषण वस्त्र प्रक्षा पाद प्रक्षा पुनरा चमनम सामर्पयाम पदोंत समर्पयाम

ಕರ್ನಾಟಕ ಒಂದು ವರದಿ ಮುತ್ತುರಾಜ್ ಕೊರಟಗೆರೆ